ನಮ್ಮ ಒಂದು ದುಬಾರೆ ಕ್ಯಾಂಪ್ ಇಂದ ಈಗ ಅಟ್ ಪ್ರೆಸೆಂಟ್ ಶ್ರೀರಾಮ ಹೋಗಿದ್ದಾನೆ, ಜೊತೆಗೆ ನಮ್ಮ ಅಜಯ್ ಹೋಗಿದ್ದಾನೆ, ಜೊತೆಗೆ ಕಂಚನ್ ಹೋಗಿದ್ದಾನೆ. ಸೊ ಮೂರು ಆನೆಗಳು ದುಬಾರೆಯಿಂದ ಹೋಗಿದ್ದಾವೆ. ಸೊ ರಾಮನಗರ ಆಮೇಲೆ ಚನ್ನಪಟ್ಟಣ ತಾಲೂಕಿಗೆ ಸೇರುತ್ತೆ. ಸೊ ಅಲ್ಲಿ ಒಂದು ಕಾಡಾನೆ ಕಾರ್ಯಾಚರಣೆ ಮಾಡಬೇಕು ಅಂತ ಸರಿಸುಮಾರು 9 ದಿವಸಗಳ ಕಾಲ ಕ್ಯಾಂಪ್ ಅನ್ನ ಸಹ ಮಾಡ್ಕೊಂಡಿರ್ತಾರೆ. ನಿನ್ನೆ ಅಂದ್ರೆ ಎಂಟ್ರಿ ಅಂದ್ರೆ ಆಗಮನದ ವಿಡಿಯೋನ ಸಹ ನೋಡಿರ್ತೀರಾ. ಕಾಡಾನೆ ಕಾರ್ಯಾಚರಣೆಗೆ ಅಂತ ಟೋಟಲ್ 5ರಿಂದ ಅಥವಾ 6 ಆನೆಗಳು ಸಹ ಹೋಗಿರುವಂತಹ ಚಾನ್ಸಸ್ ಇದೆ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ. ಆದ್ರೆ ದುಬಾರೆಯಿಂದ ಹೋಗಿರುವುದು 3 ಆನೆಗಳು ಅಷ್ಟೇ, ಶ್ರೀರಾಮ, ಕಂಜನ್ ಮತ್ತೆ ಅಜಯ್. ಸೊ 3 ಆನೆಗಳು ಕೂಡ ಹೊಸ ಆನೆಗಳು, ಅಂದ್ರೆ ಅಲ್ಲಿದೆ ಆದ್ರೆ ಕಾರ್ಯಾಚರಣೆಗೆ ಹೊಸದು. ಈ ರೀತಿ ಕಾಡಾನೆ ಕಾರ್ಯಾಚರಣೆಗೆ ಕರ್ಕೊಂಡು ಹೋಗ್ತಿರುವುದು ಹೊಸದು. ಯಾಕೆಂದ್ರೆ ಕಂಜನ್ನ ನೀವು ಬಂಡೀಪುರ ಕಾರ್ಯಾಚರಣೆಯಲ್ಲಿ ಸಹ ನೋಡಿರ್ತೀರಾ. ಈಗಾಗಲೇ ಒಂದು 3-4 ಅಷ್ಟೇ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರೋದು. ಅದೇ ರೀತಿ ಕಂಜನ್ ಕೂಡ ಒಳ್ಳೆ ದಸರಾ ಆನೆ, ದಸರಾದಲ್ಲಿಯೂ ಸಹ ಭಾಗಿಯಾಗ್ತಾನೆ ಒಂದು ವರ್ಷದಿಂದ. ಜೊತೆಗೆ ಅಜಯ್ನ ಈಗ ಟ್ರೈನ್ ಅಪ್ ಮಾಡ್ತಿದ್ದಾರೆ. ಅಜಯ್ಗೂ ಕೂಡ ಒಂದು ಕಾರ್ಯಾಚರಣೆ ಹೊಸದು, ಅವನು ಕೂಡ ಒಂದು 2-3 ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾನೆ. ಇನ್ನ ಶ್ರೀರಾಮ ಆತ ಕೂಡ ಇದರಲ್ಲಿ ಅಂದ್ರೆ ದಸರಾದಲ್ಲಿ ಒಂದ್ಸತಿ ಭಾಗಿಯಾಗಿದ್ದ, ನಂತರದಲ್ಲಿ ಸ್ವಲ್ಪ ಅಲ್ಲಿ ತರಲೆ ತರ ಇಂತೇನೋ ಮಾಡ್ದ ಅನ್ಬಿಟ್ಟು ಅದನ್ನ ದಸರಾದಿಂದ ಸ್ವಲ್ಪ ಆಚೆ ತೆಗ್ದಿದ್ರು. ಈಗ ಕಾರ್ಯಾಚರಣೆಗೂ ಕೂಡ ಹೋಗಿ ಬರ್ತಾ ಇದ್ದಾನೆ. ಶ್ರೀರಾಮ ಕೂಡ ಕಾರ್ಯಾಚರಣೆಯಲ್ಲಿ ಚೆನ್ನಾಗಿ ಪಾಲ್ಗೊಳ್ತಿದ್ದಾನೆ. ಆತ ಕೂಡ ಒಂದು 3-4 ಕಾರ್ಯಾಚರಣೆಗೆ ಹೋಗ್ತಾನೆ. ಒಟ್ಟಿನಲ್ಲಿ ಒಂದು ಮೂರು ಆನೆನ ಒಂದು ಹೊಸ ಟೀಮ್ ರೀತಿ ರೆಡಿ ಮಾಡಿದ್ದಾರೆ. ಮತ್ತೆ ಹಾರಂಗಿ ಕ್ಯಾಂಪ್ ಆನೆಗಳು, ಆಮೇಲೆ ಲಕ್ಷ್ಮಣ ಅಂತ ಒಂದು ಆನೆ ಹಾರಂಗಿ ಕ್ಯಾಂಪಿಂದ, ಸೊ ಅದು ಅಲ್ಲೂ ಕೂಡ ಈ ರೀತಿ ಒಂದು ಹೊಸ ಟೀಮ್, ಹೊಸ ಬ್ಯಾಚ್ ಅನ್ನ ರೆಡಿ ಮಾಡಿದ್ದಾರೆ. ಚೆನ್ನಾಗಿರುವಂತಹ ಬ್ಯಾಚ್ ಅಂತ ಹೇಳ್ಬೋದು. ನಂತರ ಮತ್ತಿಗೋಡಿಂದ ಶ್ರೀಕಂಠ ಅಂತ, ಸೊ ಆನೆ ಅದು ಕೂಡ ಹೊರಟಿವೆ. ಕಾರ್ಯಾಚರಣೆ ಸುಮಾರು 9 ದಿವಸಗಳ ಕಾಲ ಅಂತ ಹೇಳಿದ್ದಾರೆ. ನೋಡ್ಬೇಕಿದೆ ಯಾವ ಆನೆ ಹಿಡಿತಾರೆ, ಯಾವ ರೀತಿ ಬಲಿಷ್ಠವಾದಂತಹ ಕಾಡಾನೆ ಹಿಡಿತಾರೆ ಅಂತ. ಸೊ ಎಷ್ಟು ಆನೆ ಹಿಡಿತಾರೆ ಅಂತ ಇನ್ನು ಮಾಹಿತಿ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಅಂದ್ರೆ ಇವತ್ತು ಅಥವಾ ನಾಳೆ ಮಾಹಿತಿ, ಕಂಪ್ಲೀಟ್ ಮಾಹಿತಿ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಮತ್ತಿಗೋಡು ಇಂದ ಒಂದೇ ಆನೆ ಹೋಗಿರೋದು, ಅಂದ್ರೆ ಶ್ರೀಕಂಠ ಒಂದೇ ಹೋಗಿರೋದು ಮತ್ತಿಗೋಡಿಂದ. ನಂತರ ದುಬಾರೆಯಿಂದ 3 ಆನೆ ಹೋಗಿದ್ದಾವೆ. ನೋಡೋಣ ಯಾವ ರೀತಿ ಕಾರ್ಯಾಚರಣೆ ನಡೆಯುತ್ತೆ, ಯಾವ ರೀತಿ ಈ ಹೊಸ ಟೀಮ್, ಹೊಸ ಬ್ಯಾಚ್ ಆನೆಗಳು ಭಾಗಿಯಾಗುತ್ತೆ ಅಂತ. ಸೊ ನಿಮ್ಗೆ ಇದರಲ್ಲಿ ಯಾವ ಆನೆಗಳು ಇಷ್ಟ? ಹೊಸ ಟೀಮ್ ಮಾಡಿರುವ ಆನೆಗಳಲ್ಲಿ ಯಾವ ಆನೆ ಇಷ್ಟ? ನಮ್ಗಂತೂ ಕಂಜನ್ ಮತ್ತೆ ಶ್ರೀರಾಮ ಇಷ್ಟ ಅಂತ ಹೇಳ್ಬೋದು. ನಿಮ್ಗೆ ಯಾವ್ದು ಇಷ್ಟ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ಕೂಡ ಎಲ್ಲ ಆನೆಗಳು ಕೂಡ ಇಷ್ಟವಾಗುತ್ತೆ. Abhimanyu ಸ್ವಲ್ಪ ರೆಸ್ಟ್ ಅನ್ನ ಮಾಡ್ತಿದ್ದಾನೆ, ಬಹಳಷ್ಟು ಚೆನ್ನಾಗಿದೆ. Abhimanyu ರೆಸ್ಟ್ ಕೊಟ್ಟಿರೋದು ಒಂದೊಳ್ಳೆ ವಿಚಾರ. Abhimanyu ಗೆ ರೆಸ್ಟ್ ಇರ್ಬೇಕು. ಜೊತೆಗೆ ಹೊಸ ಟೀಮ್, ಹೊಸ ಆನೆಗಳು, ತುಂಬಾ ಆನೆಗಳಿದಾವೆ, ಎಲ್ಲವನ್ನೂ ಕೂಡ ಉಪಯೋಗಿಸಬೇಕಾಗುತ್ತೆ. ಬೇರೆ ಬೇರೆ ಆನೆಗಳಿಗೂ ಕೂಡ ಒಂದು ಕಾರ್ಯಾಚರಣೆಯಲ್ಲಿ ಟ್ರೈನಿಂಗ್ ಕೊಡ್ತಾ ಹೋದ್ರೆ ತಾನೇ ಬೇರೆ ಆನೆಗಳಿಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗೋದು. ಸೊ Abhimanyu ಗೆ ರೆಸ್ಟ್ ಕೊಟ್ಟಿರೋದು ಒಂದು ಒಳ್ಳೆ ವಿಚಾರ. Abhimanyu ಟೀಮ್ ನ ಇಲ್ಲಿ ಉಪಯೋಗಿಸ್ಕೊಂಡಿಲ್ಲ, ಅದಂತೂ ಕೂಡ ಒಂದು ಒಳ್ಳೆ ವಿಚಾರ. ಬೇರೆ ಆನೆ, ಬೇರೆ ಹೊಸ ಟೀಮ್ ಅನ್ನು ಕೂಡ ರೆಡಿ ಮಾಡಿದ್ದಾರೆ. ಚೆನ್ನಾಗಿ ಟ್ರೈನ್ ಅಪ್ ಮಾಡ್ಲಿ ಅಂತ ಕೂಡ ನೀವು ಕೂಡ ವಿಶ್ ಮಾಡೋದನ್ನ ಮರಿಬೇಡಿ.